ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ airtel ಕಡಿಮೆ ಬೆಲೆಯ ಇಪ್ಪತ್ತೆಂಟು ದಿನ ವ್ಯಾಲಿಡಿಟಿ ಹೊಂದಿರುವ ಹೊಸ ರೀಚಾರ್ಜ್ ಪ್ಲ್ಯಾನ್ಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ನನ್ನ ಈ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು two G, three G, four G, five G ಬಳಸುವಂತಹ ಗ್ರಾಹಕರಲ್ಲಿ ಸಾಕಷ್ಟು ಜನರು ಈ airtel ಟೆಲಿಕಾಂ ಸೇವೆಗಳನ್ನು ಬಳಸುತ್ತಿದ್ದಾರೆ. airtel ಟೆಲಿಕಾಂ ಸಂಸ್ಥೆ ಹಳ್ಳಿಗಳಲ್ಲಿ ಹಾಗೂ ಗುಡ್ಡಗಾಡು ಪ್ರದೇಶದಲ್ಲಿ ಉತ್ತಮ ನೆಟ್ವರ್ಕ್ ಸೇವೆಗಳನ್ನು ಈ ಒಂದು ಸಂಸ್ಥೆ ನೀಡುತ್ತಿದೆ ಮತ್ತು ಇನ್ನೂ ಕೂಡ two G, three G mobile phone ಬಳಕೆ ಮಾಡುವಂಥ ಗ್ರಾಹಕರು ಈ ಒಂದು ನೆಟ್ವರ್ಕ್ ಸೇವೆಯನ್ನು ಬಳಸುತ್ತಿದ್ದಾರೆ ಹಾಗೂ ಉತ್ತಮ ಫೈವ್ ಜಿ ನೆಟ್ವರ್ಕ್ ಸೇವೆಯನ್ನು airtel ಟೆಲಿಕಾಂ ಸಂಸ್ಥೆ ನೀಡುತ್ತಿದೆ. ಈಗ ನಾನು ನಿಮಗೆ airtel ಬಳಕೆದಾರರಿಗೆ ಇರುವಂತಹ ಅತ್ಯಂತ ಕಡಿಮೆ ಬೆಲೆಯ ಇಪ್ಪತ್ತೆಂಟು ದಿನದ ವ್ಯಾಲಿಡಿಟಿ ಹೊಂದಿರುವ ರೀಚಾರ್ಜ್ ಪ್ಲ್ಯಾನ್ಗಳ ವಿವರವನ್ನು ಹಾಗೂ ಪ್ರತಿದಿನ ಟೂ ಜಿ ಡೇಟಾ ನೀಡುವಂಥ ರೀಚಾರ್ಜ್ ಯೋಜನೆಗಳ ವಿವರವನ್ನು ನೀಡುತ್ತಿದ್ದೇನೆ. ಮೊದಲನೆಯದಾಗಿ ನೂರ ತೊಂಬತ್ತೊಂಬತ್ತು ರೂಪಾಯಿಯ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಮಾಡಿಸಿಕೊಂಡಂಥ ಗ್ರಾಹಕರಿಗೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮಾಡಲು ಅವಕಾಶವಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ ಹಾಗೂ ಇಪ್ಪತ್ತೆಂಟು ದಿನಗಳಿಗೆ ಕೇವಲ ಟೂ ಜಿ ಬಿ ಡೇಟಾ ಮಾತ್ರ ಸಿಗುತ್ತದೆ. ಇದರ ಜೊತೆಗೆ airtel xtreme subscription ಮತ್ತು ಫ್ರೀ ಹೆಲೋ ಟ್ಯೂನ್ ಸೌಲಭ್ಯವೂ ಸಿಗುತ್ತದೆ. ಇದೆಲ್ಲ ನೂರ ತೊಂಬತ್ತೊಂಬತ್ತು ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನಲ್ಲಿ ಸಿಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೂರ ಹತ್ತೊಂಬತ್ತು ರೂಪಾಯಿಯ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಮಾಡಿಸಿಕೊಂಡಂತಹ ಗ್ರಾಹಕರಿಗೆ ಮೂವತ್ತು ದಿನಗಳ ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮಾಡಲು ಅವಕಾಶವಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ ಹಾಗೂ ಇಪ್ಪತ್ತೆಂಟು ದಿನಗಳಿಗೆ ಕೇವಲ ಮೂರು ಜಿ ಬಿ ಡೇಟಾ ಮಾತ್ರ ಸಿಗುತ್ತದೆ ಮತ್ತು airtel xtreme ಸಬ್ಸ್ಕ್ರಿಪ್ಷನ್ ಮತ್ತು ಫ್ರೀ ಹೆಲೋ ಟ್ಯೂನ್ ಸೌಲಭ್ಯವೂ ಸಿಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೂರ ನಲವತ್ತೊಂಬತ್ತು ರೂಪಾಯಿಯ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಮಾಡಿಸಿಕೊಂಡಂತಹ ಗ್ರಾಹಕರಿಗೆ ಇಪ್ಪತ್ನಾಲ್ಕು ದಿನಗಳ ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮಾಡಲು ಅವಕಾಶವಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ ಮತ್ತು ಪ್ರತಿದಿನ ಒಂದು ಜಿ ಬಿ ಡೇಟಾ ಈ ರೀಚಾರ್ಜ್ ಯೋಜನೆಯಲ್ಲಿ ಬಳಸಬಹುದು. ಇದರ ಜೊತೆಗೆ airtel xtreme ಸಬ್ಸ್ಕ್ರಿಪ್ಷನ್ ಮತ್ತು ಫ್ರೀ ಹೆಲೋ ಟ್ಯೂನ್ ಸೌಲಭ್ಯವೂ ಸಿಗುತ್ತದೆ.
ನೆಕ್ಸ್ಟ್ ಇನ್ನೂರ ತೊಂಬತ್ತೊಂಬತ್ತು ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಮಾಡಿಸಿಕೊಂಡಂತಹ ಗ್ರಾಹಕರಿಗೆ ಇಪ್ಪತ್ತೆಂಟು ದಿನಗಳ ಕಾಲ ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮಾಡಲು ಅವಕಾಶವಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ ಹಾಗೂ ಪ್ರತಿದಿನ ಒಂದು ಜಿ ಬಿ ಡೇಟಾ ಈ ರೀಚಾರ್ಜ್ ಯೋಜನೆಯಲ್ಲಿ ಬಳಸಬಹುದು. ಹಾಗೆಯೇ airtel xtreme subscription ಮತ್ತು ಫ್ರೀ ಹೆಲೋ ಟ್ಯೂನ್ ಸೌಲಭ್ಯವೂ ಸಿಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಮುನ್ನೂರ ನಲವತ್ತೊಂಬತ್ತು ರೂಪಾಯಿಯ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಮಾಡಿಸಿಕೊಂಡಂತಹ ಗ್ರಾಹಕರಿಗೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮಾಡಲು ಅವಕಾಶವಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ. ಹಾಗೆಯೇ ಪ್ರತಿದಿನ one point five G B data ಈ ರೀಚಾರ್ಜ್ ಯೋಜನೆಯಲ್ಲಿ ಬಳಸಬಹುದು ಮತ್ತು airtel xtreme ಸಬ್ಸ್ಕ್ರಿಪ್ಷನ್ನ ಸೌಲಭ್ಯವೂ ಸಿಗುತ್ತದೆ. ನೆಕ್ಸ್ಟ್ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಯ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಪ್ಲ್ಯಾನ್ ಮಾಡಿಸಿಕೊಂಡಂತಹ ಗ್ರಾಹಕರಿಗೆ ಒಂದು ತಿಂಗಳು ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮತ್ತು unlimited five G B data ಬಳಸಲು ಅವಕಾಶವಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ ಮತ್ತು ಪ್ರತಿದಿನ ಎರಡು ಜಿ ಬಿ ಡೇಟಾ ಈ ರಿಚಾರ್ಜ್ ಯೋಜನೆಯಲ್ಲಿ ಬಳಸಬಹುದು. ಹಾಗೆಯೇ airtel xtreme subscription ಮತ್ತು ಫ್ರೀ ಹೆಲೋ ಟ್ಯೂನ್ಸ್ನ ಸೌಲಭ್ಯವೂ ಸಿಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ನಾಲ್ನೂರ ನಲವತ್ತೊಂಬತ್ತು ರೂಪಾಯಿಯ ಪ್ರೀಪೇಯ್ಡ್ ರೀಚಾರ್ಜ್ ಪ್ಲ್ಯಾನ್. ಈ ರೀಚಾರ್ಜ್ ಮಾಡಿಸಿಕೊಂಡಂಥ ಗ್ರಾಹಕರಿಗೆ ಇಪ್ಪತ್ತೆಂಟು ದಿನ ವ್ಯಾಲಿಡಿಟಿ ಸಿಗುತ್ತದೆ ಹಾಗೂ ಅನ್ಲಿಮಿಟೆಡ್ ಕರೆಗಳು ಮತ್ತು unlimited five G B data ಬಳಸಲು ಅವಕಾಶವನ್ನು ಮಾಡಿಕೊಡಲಾಗಿದೆ ಮತ್ತು ಪ್ರತಿದಿನ ನೂರು ಎಸ್ ಎಮ್ ಎಸ್ ಉಚಿತವಾಗಿ ಸಿಗುತ್ತದೆ. ಹಾಗೆಯೇ ಪ್ರತಿದಿನ ಮೂರು ಜಿ ಬಿ ಡೇಟಾ ಈ ರಿಚಾರ್ಜ್ ಯೋಜನೆಯಲ್ಲಿ ಬಳಸಬಹುದು ಮತ್ತು airtel xtreme subscription ಮತ್ತು ಫ್ರೀ ಹೆಲೋ ಟ್ಯೂನ್ಸ್ನ ಸೌಲಭ್ಯವೂ ಇದೆ. ವೀಕ್ಷಕರೇ, ಇಷ್ಟು ರೀಚಾರ್ಜ್ ಯೋಜನೆಗಳು airtel ಗ್ರಾಹಕರಿಗೆ ಇರುವ ಉತ್ತಮ ಇಪ್ಪತ್ತೆಂಟು ದಿನ ವ್ಯಾಲಿಡಿಟಿ ಹೊಂದಿರುವ ರೀಚಾರ್ಜ್ ಯೋಜನೆಗಳು ಆಗಿವೆ. ಆದ್ದರಿಂದ ನಿಮಗೆ ಈ ಯೋಜನೆಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಪಡೆಯಲು airtel thanks ಅಪ್ಲಿಕೇಶನ್ಗೆ ಭೇಟಿ ನೀಡಿ ಹಾಗೂ ಇದೇ ರೀತಿ ಮಾಹಿತಿಗಾಗಿ ನನ್ನ ವಿಡಿಯೋವನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.